ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಒಂದು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರೆ, ಓಟ್ ಹಾಕಿಸ್ಕೊಂತಾರೆ, ಹೋಗ್ತಾರೆ.
ನಮ್ಮ ದೊಡ್ಡಬಳ್ಳಾಪುರದ ಹನ್ನೆರಡನೇ ವಾರ್ಡ್ನ ಅವ್ಯವಸ್ಥೆ.
ನೀವೇ ವ್ಯವಸ್ಥೆ ಮಾಡ್ಕೊಡ್ರಿ, ನೀವಂತ ಗಾಡಿಗಳಿರೋರು ಹೊತ್ಕೊಂಬತ್ತಾರೆ. ಅಜ್ಜಿ ಮುತ್ಕೋರು ಏನಂತ ಹೊತ್ಕೊಂಬತ್ತಾರೆ?
ಇಲ್ಲಿ ಹುಚ್ಚು ಒಯ್ತಾರೆ, ಇಲ್ಲಿ ಕಸ ಐತೆ.
ಎರಡೂವರೆ ವರ್ಷ ಆಗೋಯ್ತು, ನೀರಿಗೆ ಸಾನ ಪ್ರಾಬ್ಲಮ್ಮು ನಮಗೆ. ನಮ್ಮ ಕೈ ಕಾಲುಗಳಾಗಲ್ಲ, ಎದ್ದು ಬಿದ್ದು ಇವಾಗ ಅಷ್ಟು ದೂರ ಹೋಗ್ಬೇಕು.
ಏನು ಸೇಫ್ಟಿ ಇದೆ ಅಂತ ಗೊತ್ತಾಗೋದು ನೋಡಿ. ಇಲ್ಲಿ ಸ್ಕಿನ್ ಔಟ್ ಬೇರೆ ಆಗಿದೆ ಇಲ್ಲಿ ಕೆಬಿದು.
ಕೌನ್ಸಿಲರ್ ಹತ್ರ ಹೋಗಿ ನಾವೇನನ್ನ ಕೇಳೋಕ್ ಹೋದ್ರೆ ಪಾಯಿಂಟ್ ಅಲ್ಲಿ ನೀವು ಓಟೇ ಹಾಕಿಲ್ಲ ಅಂತ ಹೇಳ್ತಾರೆ.
ಎರಡು ವರ್ಷ ಎರಡೂವರೆ ವರ್ಷದಿಂದಲೇ ಬರ್ತಾ ಇಲ್ಲ. ಕೊಂಗಡೆ ಕಾಲೇಜ್ ಹತ್ರಕ್ಕೆ ಹೋಗ್ಬೇಕು, ತರ್ಬೇಕು ನಾವು.
ಹಳೆ ಐಟಮ್ ಹಾಕಿ ರಿಪೇರಿ ಮಾಡೋದು, ರನ್ನಿಂಗ್ ಇಲ್ಲ, ನೀರು ಬರ್ತಿಲ್ಲ.
ಸ್ನೇಹಿತರೆ ನಮಸ್ಕಾರ. ಹನ್ನೆರಡನೇ ವಾರ್ಡು ಹದಿನಾಲ್ಕನೇ ಕ್ಲಾಸಲ್ಲಿದ್ದೀವಿ. ಈ ಒಂದು ದೊಡ್ಡಬಳ್ಳಾಪುರ ಹನ್ನೆರಡನೇ ವಾರ್ಡ್ನಲ್ಲಿ ಇವತ್ತು ಏನು ಸಮಸ್ಯೆ ಇದೆಯಪ್ಪ ಅಂತಂದರೆ, ನೋಡಿ, ಇದು ನಗರಸಭಾ ಕಾರ್ಯಾಲಯ ಬೋರ್ಡ್ ಇದೆ. ಇಲ್ಲಿ ಕಸ ಹೊರಗೆ ಎಸೆಯೋದು, ಉಗುಳೋದು, ಇದಕ್ಕೆಲ್ಲ ದಂಡ ಅಂತ ಅವರೇ ಬೋರ್ಡ್ ಹಾಕಿದ್ದಾರೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಮುಂದೆ ಬಂದರೆ ಕಸದ ರಾಶಿ. ಇದು ಎಷ್ಟು ದಿನ ಆಗಿದೆ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಎಷ್ಟು ದಿನ ಆಗಿದೆ ಅಂತ ನೀವು ಇಲ್ಲಿ ನೋಡಿದ್ರೆ, ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅನಿಸುತ್ತೆ. ಪಕ್ಕದಲ್ಲೇ ದೊಡ್ಡದೊಂದು ಟ್ರಾನ್ಸ್ಫಾರ್ಮರ್ ಎರಡು ಇಟ್ಟಿದ್ದಾರೆ ಟ್ರಾನ್ಸ್ಫಾರ್ಮರು. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಏನು ಸ್ವಚ್ಛತೆ ಏನು ಕಾಪಾಡ್ತಾ ಇದ್ದಾರೆ, ಹಾಗೆ ಕೆ ಬಿ ಅವರು ಆಗಿರ್ಬೋದು, ಇದನ್ನು ಏನು ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಯಾರು ಬಂದರೂ ಯಾರಿಗೆ ಬೇಕಾದ್ರೂ ಟಚ್ ಆಗ್ಬೋದು. ನೀವು ಇದನ್ನು ನೋಡ್ಬೋದು, ನೀವು ಇಲ್ಲಿ ಅವ್ಯವಸ್ಥೆ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಇದು ಕೈ ಈಗ ಎಲ್ಲ ಹುಡುಗರು ಚಿಕ್ಕ ಮಕ್ಕಳು ಬಂದರೆ ಇಲ್ಲಿ ಕೈಗೆ ತಗಲೋ ಥರ ಇದೆ. ಏನು ಸೇಫ್ಟಿ ಇದೆ ಅಂತ ಗೊತ್ತಾಗ್ಬೋದು. ನೋಡಿ, ಇಲ್ಲಿ ಸ್ಕಿನ್ ಔಟ್ ಬೇರೆ ಆಗಿದೆ ಇಲ್ಲಿ ಕೈ ಬಿದ್ದು ಗೊತ್ತಾಗುತ್ತೆ. ಇದೇನು ಸುಟ್ಟೋಗಿದೆಯೋ ಅಥವಾ ಚೆನ್ನಾಗಿದೆಯೋ ಗೊತ್ತಿಲ್ಲ, ಇದು ಸ್ಕಿನ್ ಔಟ್ ಆಗಿದೆ. ಅದಕ್ಕೂ ಏನೋ ಮುಂಜಾಗ್ರತೆ ತಗೊಂಡಿಲ್ಲ. ಸೊ ಇಲ್ಲಿ ಸದ್ಯಕ್ಕೆ ಪರಿಸ್ಥಿತಿ ನೋಡಿ ಈ ಥರ ಇದೆ. ಈ ಕಸದ ರಾಶಿ ಪಕ್ಕಕ್ಕೆ ಬಂದರೆ ಈಗ ನೀವು ನೋಡ್ತಾ ಇರ್ಬೋದು, ನಾವಿಲ್ಲಿ ವಾಟರ್ ಪ್ಯೂರಿಫೈಯರ್ ಹತ್ರ ಇದ್ದೀವಿ. ಇಲ್ಲಿ ನೀರು ಬರ್ತಿದೆಯಾ ಏನು, ಇದರ ಅವ್ಯವಸ್ಥೆ ವ್ಯವಸ್ಥೆ ಏನು, ಈ ಪಕ್ಕದಲ್ಲಿ ಚರಂಡಿ ಇರ್ಬೋದು, ಈ ವಾಟರ್ ಪ್ಯೂರಿಫೈಯರ್ ಇರ್ಬೋದು, ಏನು ಸಮಸ್ಯೆ ಅಂತ ಇಲ್ಲಿನ ಜನರನ್ನ ಇವತ್ತು ನಾವು ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಕೋಟೆ ಪಿ ಮುನಿಯಪ್ಪ ಅಂತ.
ಮುನಿಯಪ್ಪರ, ಈಗ
ದಲಿತ ಸೇನೆ ಪತ್ರಕರ್ತರು.
ಓಕೆ.
ಎರಡು ವರ್ಷ ಆಯಿತು ಸರ್. ಇಲ್ಲಿ ಈ ವಾಟರ್ ಈ ವಾಟರ್ ಟ್ಯಾಂಕ್ ಇದ್ದಿತ್ತು ನಮ್ಮ ದುರ್ಗಮ್ಮ ದುಗ್ಲಮ್ಮ ದೇವಸ್ಥಾನ ಮುಂದೆ ಇದ್ದಿತ್ತು.
ಇಲ್ಲಿ ಮುಂದೆ
ಮುಂದೆ ಇದ್ದಿತ್ತು. ಅಲ್ಲಿ ನಮ್ಮ ದೇವಸ್ಥಾನ ಅಭಿವೃದ್ಧಿ ಆದಮೇಲೆ ಅಲ್ಲಿಂದ ಇಲ್ಲಿಗೆ ಇದಾಯಿತು, ಸ್ಥಳಾಂತರ ಆದಮೇಲೆ ಒಂದು ತೊಟ್ಟು ನೀರು ಬಂದಿಲ್ಲ ಇದುವರೆಗೂ.
ಸ್ಥಳಾಂತರ ಮಾಡಿದ್ರು.
ಇದು ಸ್ಥಳಾಂತರ ಮಾಡಿ ಎರಡೂವರೆ ವರ್ಷ ಆಯಿತು. ಎರಡೂವರೆ ವರ್ಷದಿಂದ ಇದರಲ್ಲಿ ಏನೂ ನೀರು ಬರ್ತಾಯಿಲ್ಲ. ಕೆಲವ್ರ ಹತ್ರ ಕೇಳಿದ್ದಕ್ಕೆ ಮಾಡ್ತೀವಿ ಮಾಡ್ತೀವಿ ಅಂತ ಅಂದರು. ಇಲ್ಲಿರೋ ಕೌನ್ಸಿಲರ್ಗಳು ಯಾರೇ ಆಗಿದ್ರು, ಅಧಿಕಾರಿಗಳು ಇದ್ರೂ ಅವ್ರುಗಳು ಇಲ್ಲಿ ಬಂದು ಏನು ವ್ಯವಸ್ಥೆನೂ ಮಾಡಿಲ್ಲ.
ಈಗ ಇಲ್ಲಿನ ಕೌನ್ಸಿಲರ್ ಏನು ಹೇಳ್ತಾರೆ? ನೀವು ಅವ್ರಿಗೇನಾದ್ರು ಮನವಿ ಕೊಟ್ಟಿದ್ದೀರಾ?
ಮನವಿ ಎಲ್ಲರಿಗೂ ಕೊಟ್ಟಿದ್ವಿ.
ಇಲ್ಲಿ ಲಿಖಿತ ಮುಖಾಂತರ ಕೊಟ್ಟಿದ್ದೀರಾ ಅಥವಾ ಬರೀ ಬಾಯಲ್ಲಿ ಹೇಳಿದ್ದೀರಾ?
ಬಾಯಲ್ಲೇನೆ, ಮನೆ ಇಲ್ಲೇ ಇರೋದಲ್ಲ ಅವ್ರದ್ದು. ಅವ್ರ ಹತ್ರ ಹೋಗಿ ನಾವೆಲ್ಲ ಹೇಳಿದ್ವಿ. ಆ ಕೌನ್ಸಿಲರ್ ಹತ್ರ ಹೋಗಿ ನಾವೇನನ್ನ ಕೇಳೋಕೆ ಹೋದ್ರೆ ಅವ್ರು ಏನಂತಾರೆ ಅಂದರೆ, ಪಾಯಿಂಟಲ್ಲಿ ನೀವು ಓಟೇ ಹಾಕಿಲ್ಲ ಅಂತ ಹೇಳ್ತಾರೆ.
ಎರಡೂವರೆ ವರ್ಷ ಆಗೈತೆ. ದುರ್ಗ ದುರ್ಗಮ್ಮನ ದೇವಸ್ಥಾನ ತವ ಇದು ರನ್ನಿಂಗ್ ಇದ್ದಿತ್ತು. ಅಲ್ಲಿಂದ ತಂದು ಇಲ್ಲಿ ಇದು ಮಾಡಿದ್ರು ಕಾಸು ಮಾಡ್ಕೊಳಕ್ಕೆ. ರನ್ನಿಂಗ್ ಇಲ್ಲ, ಏನೂ ಇಲ್ಲ. ನೋಡ್ರಿ, ರಿಪೇರಿ ಮಾಡಿದ್ರು, ಸುಮ್ಮನೆ ರಿಪೇರಿ ಮಾಡಿದ್ರು. ನೋಡ್ರಿ, ಎಲ್ಲ ನೋಡ್ರಿ, ಒಂದು ಕಡೆಲಿಂದ ಹಳೆ ಐಟಮ್ ಹಾಕಿ ರಿಪೇರಿ ಮಾಡಿದ್ರು. ರನ್ನಿಂಗ್ ಇಲ್ಲ, ನೀರು ಬತ್ತಿಲ್ಲ. ನಡ್ಕೊಂಡು ಹೋಗಿ ದೂರ್ಲಿಂದ ತರ್ಬೇಕು ನೀರು.
ಹಂಗಾದ್ರೆ ಇದು ಇಲ್ಲಿದ್ದು ಸ್ಥಾಪನೆ ಮಾಡಿದ್ದಲ್ಲ, ಬೇರೆ ಸ್ಥಳಾಂತರ ಮಾಡಿರೋದು.
ಹ್ಮ್, ಸ್ಥಳಾಂತರ ಮಾಡಿರೋದು. ಅವರು ದುಡ್ಡು ಮಾಡ್ಕೊಬೇಕಾಯ್ತು.
ಅಲ್ಲಿ ವರ್ಕಿಂಗ್ ಇತ್ತ ಇದು?
ಅಲ್ಲಿ ವರ್ಕಿಂಗ್ ಇತ್ತು.
ಅಲ್ಲಿಂದ ಇಲ್ಲಿಗೆ ತಂದ ಮೇಲೆ ನೀರೇ ಸ್ಟಾ ಒಂದ್ಸತಿನೂ ಒಂದ್ ದಿವಸನೂ ಬಂದಿಲ್ಲ.
ಆ, ನೀರೇ ಬತ್ತಿಲ್ಲ. ಒಂದ್ ದಿನಾನು ಬಂದಿಲ್ಲ.
ನೀರು ಬತ್ತಲ್ಲ, ಒಂದು ಕಿಲೋಮೀಟ್ರ್ ಹೋಗ್ಬೇಕು ನಾವು, ಕೆಲ್ಸಗಳು ಹೋಗ್ಬೇಕು. ಹಾಂ, ಇಲ್ಲಿ ಹುಚ್ಚೊಯ್ತಾರೆ, ಇಲ್ಲಿ ಕಸ ಐತೆ, ಕುಡಿಯೋ ನೀರಿಗೆ ಸಮಸ್ಯೆ ಐತೆ. ಹಾಂ, ಓಟ್ ಹಾಕ್ಸೋರು ಯಾರು ಬಂದು ಇಲ್ಲಿ ನೋಡಲ್ಲ.
ನೋಡಿಲ್ಲ.
ನೋಡೋದೇ ಇಲ್ಲ. ಸುಮ್ಮನೆ ಓಟ್ ಹಾಕಿಸ್ಕೊಂತಾರೆ, ಹೋತಾರೆ ಅಷ್ಟೇ. ಏನಪ್ಪ ನಿಂಗೆ ಕಷ್ಟ ಸುಖ ಅಂತ ಯಾರು ಹೇಳಲ್ಲ.
ಎರಡೂವರೆ ವರ್ಷದಿಂದ ಇದನ್ನ ಬರಲ್ಲ.
ಯಾರು ಬರಲ್ಲಣ್ಣ. ಒಂದು ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರೆ, ಓಟ್ ಹಾಕಿಸ್ಕೊಂತಾರೆ, ಹೋಗ್ತಾರೆ. ನೋಡ್ರಿ, ಕಸ ಸ್ಮೆಲ್ಲು ಇಲ್ಲೇ ನಿಂತ್ಕೊಂಡು ಸ್ಮೆಲ್ ನೋಡ್ರಿ ಹಂಗೆ ಹೊಡಿತಾರೆ.
ಎಷ್ಟು ದಿವಸ ಆಯ್ತು ನಿಮ್ಗೆ? ಏನ್ ತೊಂದರೆ ಆಗ್ತಿದೆ?
ಎರಡು ಎರಡೂವರೆ ವರ್ಷ ಆಗೋಯ್ತು. ನೀರಿಗೆ ಸಾನ ಪ್ರಾಬ್ಲಮ್ಮು ನಮಗೆ. ನಮ್ಮ ಕೈ ಕಾಲುಗಳಾಗಲ್ಲ, ಎದ್ದು ಬಿದ್ದು ಇವಾಗ ಅಷ್ಟು ದೂರ ಹೋಗ್ಬೇಕು. ಅಲ್ಲಿ ನಮ್ಮವ್ರ ಹತ್ರನೇ ನಾನು ಬೇಲಾಡಿ ಒಂದೊಂದು ವಾರಕ್ಕೆ ಒಂದು ಕ್ಯಾನ್ ನೀರು ತಂದು ಕೊಡ್ತಾರೆ. ಅವಾಗ ಒಬ್ರನ್ನ ಕೇಳಕ್ಕತ್ತೈತೆ ಸಹಾಯ ಮಾಡ್ರಿ ಅಂತ. ಏನೋ ಮಾಡ್ತಾರೆ.
ಅಲ್ಲ, ಈಗ ಯಾಕಂದ್ರೆ ನಿಮ್ಮ ಮನೇಲಿ ಟೂ ವೀಲರ್ ಆ ಥರ ಏನಿಲ್ವ್ರ? ಯಾರು ತಂದ್ಕೊಡೋರು ಯಾರು ಇಲ್ಲ?
ಏನೂ ಇಲ್ಲ.
ನೀವೇ ಹೋಗ್ಬೇಕು.
ಹ್ಞೂ.
ಅರವತ್ತು ಈಗ ಅರವತ್ತೈದು ವರ್ಷ ಅಂತ ಹೇಳ್ತೀರಾ, ನೀವೇ ಹೋಗಿ ಅಷ್ಟು ದೂರದಿಂದ ಎರಡು ಕಿಲೋಮೀಟರ್ ನೀರು ತರಬೇಕು.
ಕೆಲಸನೂ ಮಾಡ್ಕೊಂಬರ್ಬೇಕು.
ಹಾ, ಕೆಲ್ಸಕ್ಕೆ ಹೋಗ್ತಾ ಇದ್ರಿ ನೀವು? ಕೆಲಸದ
ಕೆಲ್ಸಗಳಿಗೆ ಹೋಗ್ತೀವಿ.
ಎರಡು ವರ್ಷ ಎರಡೂವರೆ ವರ್ಷದಿಂದಲೇ ಬರ್ತಾ ಇಲ್ಲ.
ಎರಡು ವರ್ಷ.
ಕೊಂಗಡೆ ಕಾಲೇಜ್ ಹತ್ರಕ್ಕೆ ಹೋಗ್ಬೇಕು, ತರ್ಬೇಕು ನಾವು.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಕೊಂಗಡೆ?
ಒಂದು ಕಿಲೋಮೀಟರ್.
ಒಂದು ಕಿಲೋಮೀಟರ್ ಆಗುತ್ತೆ. ಒಂದು ಕಿಲೋಮೀಟರ್ ಇಂದ ಹತ್ಕೊಂಡ್ ಬರ್ಬೇಕು.
ಹೊತ್ಕೊಂಬರ್ಬೇಕು.
ಆ, ದಿನಾನೂ ಇದೇ ಕತೆ ನಿಮ್ಗೆ ಎರಡೂವರೆ ವರ್ಷದಿಂದ. ಏನು ಉಪಯೋಗ ಆಗಿಲ್ಲ ಇಲ್ಲಿ ಪ್ಲಾಂಟ್ ಮಾಡಿನೂ?
ಇಲ್ಲ ಇಲ್ಲ.
ನೀವು
ಅದೇನೆ. ಇವಾಗ ಇವತ್ತೆಲ್ಲ ಹೊತ್ಕೊಂಬಂದೆ ಕೊಂಗಡೆ ಕಾಲೇಜ್ ಎಷ್ಟಂತ ಹೊತ್ಕೊಂಬರಕತ್ತದ ನೀರು? ಏನ್ ಯ- ಯ- ವ್ಯವಸ್ಥೆ ಮಾಡ್ಬೇಕಂದ್ರೆ ಮಾಡ್ಬೇಕು ತಾನೇ. ಯಾರು ಏನೂ ಮಾಡಿಲ್ಲ ನೋಡಿ. ಈ ಪಾಟಿ ಗಲೀಜಾಗೆ ಕ್ಲೀನ್ ಮಾಡಿ ನೇಟ್ ಮಾಡ್ಕೊಟ್ರೆ ನಮಗೂ ನೀರು ಕುಡಿಯೋಕೆ ಅಲ್ಲಿಂದ ಹೊತ್ಕೊಂಬತ್ತಾ ಇದೀವಿ ನೀರು. ನೀವಂತೂ ಗಾಡಿಗಳಿರೋರು ಹೊತ್ಕೊಂಬತ್ತಾರೆ. ಅಜ್ಜಿ ಮುದ್ಕೋರು ಏನಂತ ಹೊತ್ಕೊಂಬತ್ತಾರೆ?
ಈಗ ನೀವು ದಿನಾನು ಯಾಕಂದ್ರೆ ಈಗ ಹಾ.
ದಿವಸ ನಮ್ದು ಅದೇ ಕೆಲಸನೇ. ನೀರು ಹೊತ್ಕೊಂಬರೋದೇ ಕೆಲಸ ನಮ್ದು.
ಯಾಕಂದ್ರೆ ನೀವು ನೀರು ಎತ್ಕೊಂಡ್ಬಂದು ಅಡಿಗೆ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗೋದು ಅದೆಲ್ಲ ತೊಂದರೆ ಆಗ್ತಾ ಇದೆ ನಿಮ್ಗೆ.
ಎಲ್ಲ ಮಾಡ ಎಲ್ಲ ಕೆಲಸ ಮಾಡಬೇಕು. ಹೌದು, ನಮ್ಗೆ ತೊಂದರೆ ಆಗ್ತದೆ.
ಹಾ, ಅದಕ್ಕೆ ನೀವು
ಎಲ್ಲ ಕೆಲಸನೂ ಮಾಡ್ತಾ ಇದ್ವಿ.
ಕೆಲ್ಸಕ್ಕೆ ಡ್ಯೂಟಿಗೆ ಹೋಗ್ಬೇಕಲ್ಲ ಸರ್, ಎತ್ಕೊಂಬರಕ್ಕೂ ಕಷ್ಟನೇ. ಸ್ವಲ್ಪ ಹತ್ರ ಇದ್ರೆ ತಗೊಂಬಂದು ಇದು ಮಾಡ್ಕೊಬೋದಲ್ವಾ?
ನೀರೇ ವ್ಯವಸ್ಥೆ ಒಂದ್ ಮಾಡ್ಕೊಡ್ರಿ.
ನೀರೇ ಒಂದು ಇದು ಮಾಡ್ಕೊಂಡ್ ಕೊಡ್ರಿ.
ನಾವ್ ಇನ್ನೇನ್ ಕೇಳ್ಕೊಂತೀವಿ? ಕುಡಿಯಕ್ ನೀರು.
ತೇರಿ ಬೀದಿ ಸರ್ಕಲ್ಗೆ ಹೋಗ್ಬೇಕು ನೀರ್ ತರಕ, ದೂರನೇ.
ಇಲ್ಲಿ ಕಡೆ ಇಲ್ಲಿ ತರಿಮಿಕ್ ಸರ್ಕಲ್ ಈ ಕಡೆ, ಅಲ್ಲಿ ಕೊಂಗಡಪ್ಪ ಕಾಲೇಜು ನೀರೆಲ್ಲ ಸಿಗ್ತೈತೆ, ಅಲ್ಲಿಂದ ಹೊತ್ಕೊಂಬರ್ಬೇಕು ನೀರು.
ಬೆಳಗ್ಗೆ ಎಂಟೂವರೆಗೆ.
ಅಲ್ಲಿಂದ ಕಿತ್ತಾಕಿ ಇಲ್ಲಿ ಹಾಕಿದ್ರು. ಇವತ್ತು ಮಾಡ್ಕೊಡ್ತೀವಿ, ನಾಳೆ ಮಾಡ್ಕೊಡ್ತೀವಿ ಅಂದರು, ಇನ್ನೂ ಮಾಡ್ಕೊಡ್ಲಿಲ್ಲ.
ಇದಕ್ಕೆ ಹಾಂ ಅಷ್ಟು ಕಸ ಹಾಕ್ತಾರೆ.
ಹಾಂ, ಇಲ್ಲಿ ಹಾಂ, ಕ್ಲೀನ್ ಇಲ್ಲ.
ಹಾಂ. ಹಾಂ, ಏನು ಕ್ಲೀನ್ ಇಲ್ಲ. ಅವ್ರು ಹೇಳ್ತಾರೆ ನಮಗೆ, ನೀವು ನಮ್ಗೆ ಓಟ್ ಹಾಕಿಲ್ಲ, ನಮ್ಗೆ ನಿಮ್ಗೆ ಓಟ್ ಹಾಕಿಲ್ಲ ನೀವು.
ಓಟ್ ಹಾಕ್ದಿರನೇ ಗೆದ್ಬಿಟ್ರಂತ. ಆ ಕಡೆ ಬೀಡಿ ಸೇದೋರ್ಗೆ ಜಾಗ, ಈ ಕಡೆ ಕಸ ಹಾಕೋರ್ಗೆ ಜಾಗ, ಇಷ್ಟಾಗಿದೆ. ಇದು ಸದ್ಯಕ್ಕೆ ನಮ್ಮ ದೊಡ್ಡಬಳ್ಳಾಪುರದ ಹನ್ನೆರಡನೇ ವಾರ್ಡ್ನ ಅವ್ಯವಸ್ಥೆ. ಏ, ಇಲ್ಲಿ ನೋಡಿ, ಪಕ್ಕದಲ್ಲೇ ಚರಂಡಿ ಇದೆ. ಚರಂಡಿ ಸ್ವಚ್ಛತೆ ನೀವು ನೋಡ್ಬೋದು ಪಕ್ಕದಲ್ಲೇ. ಯಾಕಂದರೆ ಕುಡಿಯೋ ನೀರಿನ ಟ್ಯಾಂಕ್ ಇಲ್ಲಿ ಮಾಡಿದ್ದಾರೆ, ಚರಂಡಿ ಪಕ್ಕದಲ್ಲೇ ಮಾಡಿದ್ದಾರೆ. ಈ ಚರಂಡಿ ಇಲ್ಲಿಂದ ಅಲ್ಲಿವರೆಗೂ ನೋಡ್ಬೋದು. ಈ ಚರಂಡಿ ಎಲ್ಲ ಓಪನ್ ಇದೆ. ಆ್ಯಕ್ಚುಲಿ ಎಲ್ಲಿ ಓಪನ್ ಇರಬಾರ್ದು ಚರಂಡಿ. ಕೂಡಲೇ ನಗರಸಭೆಯವರು ಎಚ್ಚೆತ್ತು ಈ ಸ್ವಚ್ಛತೆಯನ್ನು ಕಾಪಾಡಬೇಕು. ಹಾಗೆ ಇಲ್ಲಿನ ಜನತೆಗೆ ಈ ಒಂದು ನೀರಿಂದು ಏನಿದೆ ಇವತ್ತು ಸಮಸ್ಯೆ, ನೀರಿನ ಸಮಸ್ಯೆನ ಆದಷ್ಟು ಬೇಗ ಬ ಸಂಬಂಧಪಟ್ಟ ಇಲಾಖೆಯವರು ಇದನ್ನು ಪರಿಹಾರ ಮಾಡಿಕೊಡ್ಬೇಕು, ಅವ್ರಿಗೆ ಬಗೆಹರಿಸ್ಕೊಡ್ಬೇಕು ಅಂತ ನಮ್ಮ ಚಾನಲ್ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೀವಿ. ನಮಸ್ಕಾರ, ವಂದನೆಗಳು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.